Hello, welcome back to our YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಈ ವಿಡಿಯೋದಲ್ಲಿ ಸಿಂಪಲಾಗಿ ಕುಚ್ಚು ಯಾವ ಥರ ಹಾಕೋದು ಅಂತ ತೋರಿಸ್ಕೊಡ್ತೀವಿ, ಬನ್ನಿ.
ಇಲ್ಲಿ ನೋಡ್ತಾ ಇದ್ದೀರಾ, ಆ್ಯಕ್ಚುಲಿ ನಾವು ಏನೇನು ಐಟಮ್ಸ್ ತೊಗೊಬರ್ತಿದ್ದೀವಿ ಅಂತ. ನಾವು ಥ್ರೆಡ್ ತೊಗೊಬಂದಿದ್ದೀವಿ. ಆ್ಯಕ್ಚುಲಿ ಥ್ರೆಡ್ ಬಂದ್ಬಿಟ್ಟು ಸ್ವಲ್ಪ ಶೈನಿಂಗ್ ಇರುತ್ತೆ ಆಯಿತಾ. ಇದು ಕುಚ್ಚು ಹಾಕೋಂಥ ಥ್ರೆಡ್ಡೇ, ನೀವು ನಾರ್ಮಲ್ ಥ್ರೆಡ್ಡಲ್ಲಿ ಹಾಕೋಕ್ಕಾಗಲ್ಲ. ಸೊ ಈ ಥರ ನೀವು ಬ್ಯಾಂಗಲ್ ಸ್ಟೋರು ಆ ಥರ ಎಲ್ಲ ಕೇಳಿದರೆ ನಿಮಗೆ ಕೊಡ್ತಾರೆ. ನಮಗೆ ಕುಚ್ಚು ಹಾಕೋಂಥದ್ದು ಥ್ರೆಡ್ ಕೊಡಿ ಅಂತ ಹೇಳಿದರೆ ಕೊಡ್ತಾರೆ. ಸೊ ನಿಮ್ಮ ಸ್ಯಾರಿಗೆ ಯಾವ್ಯಾವ ಕಲರ್ ಮ್ಯಾಚ್ ಆಗುತ್ತೆ, ನಿಮ್ಮ ಸ್ಯಾರಿ ತೊಗೊಂಡೋಗಿ ತೊಗೊಬಂದರೆ ಬೆಟರು, because ಆವಾಗ ನಿಮಗೆ ಎಕ್ಸಾಕ್ಟ್ ಕಲರ್ ಕೂಡ ಸಿಗುತ್ತೆ. ಸೊ ನಾವೊಂದು 4 ಸ್ಯಾರಿಗೆ ನಾವು ಕುಚ್ಚು ಹಾಕ್ತಾಯಿದ್ವಿ. ಸೊ ಅದಕ್ಕೆ ಇಷ್ಟ ಐಟಮ್ಸ್ ತೊಗೊಬಂದ್ವಿ. ಆ್ಯಂಡ್ ಮೋರೋವರ್ ನಾವು ಒಂದೊಂದು ಬ್ಲೌಸ್ ಕಲರ್ ಮತ್ತು ಈ ಸ್ಯಾರಿ ಕಲರ್ನ ಮಿಸ್ ಮ್ಯಾಚ್ ಮಾಡಿ ಎರಡೂ ಮಿಕ್ಸ್ ಮಾಡಿ ಹಾಕ್ತಾಯಿದ್ದೀವಿ. ಸೊ ಅದಕ್ಕೆ ಬೇಕಾಗಿರೋವಂಥ ಬೀಡ್ಸ್ಗಳು ಇವೆಲ್ಲ. ಸೊ ನೀವು ಬೀಡ್ಸ್ ಬೇಡ ಅಂದರೆ ಬರೀ ಬೇಬಿ ಕುಚ್ಚು ಕೂಡ ಹಾಕ್ಬೋದು. ನಾವು ತೊಗೊಂಡಿರೋ ಸ್ಯಾರೀಲಿ ಸಿಲ್ವರ್ ಇದೆ, ಪ್ಲಸ್ ಗೋಲ್ಡ್ ಕೂಡ ಇದೆ. ಸಿಲ್ವರ್ ಇರೋಂಥ ಸ್ಯಾರಿಗೆ ನಾವು ಸಿಲ್ವರ್ ಬೀಡ್ಸು ಪ್ಲಸ್ ಇದನ್ನು ನಾಟ್ ಮಾಡೋಕ್ಕೆ ಕೂಡ ತಂದಿದ್ದೀವಿ, ಸಿಲ್ವರ್ not ಮಾಡೋಕ್ಕೆ. ಸೊ ಎರಡು ಸಿಲ್ವರ್ ಕಲರಲ್ಲಿ ಇದ್ದರೆ ಚೆನ್ನಾಗಿ ಮ್ಯಾಚ್ ಆಗುತ್ತಂತ. ಗೋಲ್ಡ್ ಇರೋ ಅಂಥದಕ್ಕೆ ಗೋಲ್ಡ್ ಕಲರ್ ತೊಗೊಬಂದಿದ್ದೀವಿ. ಸೊ ನಿಮಗೆ ಯಾವ ಥರ ಸೂಜಿ ಬೇಕಂತಲೂ ತೋರಿಸ್ತೀನಿ.
ನಮಗೆ ಕುಚ್ಚಾಕಕ್ಕೆ ಎರಡು ಥರ ಸೂಜಿ ಬೇಕು. ಒಂದು ಇದು ಎಮ್ಮಿಂಗ್ ಸೂಜಿ, ಮತ್ತು ಇದು. ಇದರಲ್ಲಿ ದಾರ ಪೋಣಿಸ್ಬೇಕಂತ ಹೇಳಿದ್ರೆ ಕುಚ್ಚಾಕಕ್ಕೆ ದಪ್ಪ ಕಣ್ಣು ತಗೋಬೇಕು. ಫಾರ್ ಎಕ್ಸಾಂಪಲ್ ಈ ಥರ ಕಾಣಿಸುತ್ತೆ. 60 ಎಳೆ ದಾರನ ಪೋಣಿಸಬೇಕಂತ ಹೇಳಿದ್ರೆ ಐ ಸ್ವಲ್ಪ ದಪ್ಪ ಇದ್ದರೆ ನಮಗೆ ಈಸಿ ಆಗುತ್ತೆ. ಈ ಸೂಜಿಯಲ್ಲಿ ಚಿಕ್ಕ ಸೂಜಿ, ಎಮ್ಮಿಂಗ್ ಸೂಜಿ ಅಂತ ಹೇಳಿದ್ನಲ್ಲ, ಇದರಲ್ಲಿ ನಾವು ನಾಟ್ ಹಾಕಕ್ಕೆ ಯೂಸ್ ಮಾಡ್ತೀವಿ ಇದನ್ನು.
ನಾನು ಇದನ್ನು ಕೂಡ ತೊಗೊಂಡಿದ್ದೀನಿ ಟೇಪು. ನೀವು ಬೇಕಾದ್ರೆ ಟ್ರಾನ್ಸ್ಪರೆಂಟ್ ಇರೋದು ತೊಗೋಬೋದು. ನಮ್ಮ ಮನೇಲಿ ಯಾವುದಿದೋ ಅದನ್ನೇ ತೊಗೊಂಡಿರೋದು. ಸೊ ಇದರಿಂದ ಬೆನಿಫಿಟ್ಸ್ ಏನಂತಲೂ ನಿಮಗೆ ಹೇಳ್ತೀನಿ. ನಾವು ಕುಚ್ಚಾಕೋಕ್ಕೆ 60 ಎಳೆ ದಾರನ ನಾವು ಸುತ್ಕೋಬೇಕು. ಅದಕ್ಕೋಸ್ಕರ ನಾವು ಈ ಥರ ರಟ್ ತೊಗೊಂಡಿದ್ದೀವಿ. ನೀವು ಬೇಕಾದ್ರೆ ಗಟ್ಟಿ ಇರೋಂಥ ಬುಕ್ ಕೂಡ ತೊಗೋಬೋದು, ಇಲ್ಲಾಂದರೆ ರಟ್ ಕೂಡ ತೊಗೋಬೋದು. ಬನ್ನಿ ನಾವು ಯಾವ ಥರ ಸುತ್ಕೋತೀವಿ ಅನ್ನೋದನ್ನು ನಾನು ನಿಮಗೆ ತೋರಿಸ್ಕೊಡ್ತೀನಿ. ಸೊ ಇದೇ ರೀತಿ ನಾವು 60 ಎಳೆನ ಸುತ್ಕೋತೀವಿ. ಸೊ ನಾವು ಈ ಥರ 60 ಎಳೆ ಸುತ್ಕೊಂಡಿದ್ದೀವಿ. ಇದನ್ನು ನಾವು ಕಟ್ ಮಾಡ್ಕೋತೀವಿ.
ಈ ಥರ ಒಂದು ನೀವು ಟ್ರಿಮ್ಮರ್ ತಂದಿಟ್ಕೊಳ್ಳಿ. ಸೊ ನಮಗೆ ಕಟ್ ಮಾಡೋಕ್ಕೆಲ್ಲ ಈಸಿ ಆಗುತ್ತೆ. ಸೊ ಇದನ್ನು ನೀವು ಈ ಥರ ಇಟ್ಕೊಂಡಿರಿ, ಇಲ್ಲಾಂದರೆ 60 ಎಳೆ ಇರೋದ್ರಿಂದ ಎಲ್ಲ ಆ ಕಡೆ ಈ ಕಡೆ ಸ್ಪ್ರೆಡ್ ಆಗಿ ಹೋಗುತ್ತೆ. ಬನ್ನಿ, ಇದನ್ನು ನಾವು ಯಾವ ಥರ ಸೂಜಿನ ಪೋಣಿಸ್ಕೋತೀವಿ ಅಂತ ನಿಮಗೆ ತೋರಿಸ್ತೀವಿ. ನಾವಿಲ್ಲಿ ಟೇಪ್ ತೊಗೊಂಡಿದ್ದೀವಿ, ತುಂಬ ಚಿಕ್ಕದು. ಬನ್ನಿ, ಇದನ್ನು ನಾವು ಏನು ಮಾಡ್ತೀವಿ ಅಂತ ನಿಮ್ಗೆ ತೋರಿಸ್ತೀನಿ.
ಆ ಟೇಪ್ನ ಕಟ್ ಮಾಡಿದ್ವಲ್ವಾ, ಆ ಇಡೀ ಟೇಪ್ನ ಈ ಚಿಕ್ಕ 60 ಎಳೆ ದಾರಕ್ಕೆ ಅಂಟಿಸ್ಬೇಕು. ಅಂಟಿಸಿದಾಗ ಆ ಚಿಕ್ಕ ಸೂಜಿ ಕಣ್ಣಿದೆಯಲ್ವಾ, ಅದಕ್ಕೆ ಒಂದೇ ಸಲ ಪೋಣಿಸ್ಬೋದು. ಇಲ್ಲ ಅಂತ ಅಂದರೆ ಒಂದೊಂದೇ ಪೋಣಿಸ್ಬೇಕು, ಇಲ್ಲ ಅಂದರೆ ಸ್ವಲ್ಪ ಸ್ವಲ್ಪ ಪೋಣಿಸ್ಬೇಕಂದ್ರೆ ತುಂಬ ಟೈಮ್ ಹಿಡಿಯುತ್ತೆ. ಅದಕ್ಕೋಸ್ಕರ.
ಸೊ ಇದನ್ನು ನಾವು ಈ ಥರ ವಿ ಶೇಪಲ್ಲಿ ಕಟ್ ಮಾಡ್ಕೋತಾ ಇದ್ದೀವಿ. ಅದನ್ನು ಪೋಣಿಸೋಕ್ಕೆ ಈಸಿ ಆಗುತ್ತಂತ. ಇಲ್ಲಿ ನೋಡ್ತಾ ಇದ್ದೀರಾ ಶೇಪ್ ಯಾವ ಥರ ಬಂದಿದೆ ಅಂತೇಳಿ. ನಾವು ಇದನ್ನು ಸೂಜಿಗೆ ಇವಾಗ ಪೋಣಿಸ್ತೀವಿ. ನೋಡಿ ಎಷ್ಟು ಈಸಿಯಾಗಿ ಹೋಗ್ತಾ ಇದೆ ಅಂದರೆ ನಮಗೆ not even 1 second ತೊಗೊಳ್ಳಿಲ್ಲ ಇದು ಹೋಗೋಕ್ಕೆ. ಸೊ ನೀವು ನೋಡ್ತಾ ಇದ್ದೀರಾ, ನಾವು ಆಲ್ರೆಡಿ ಸ್ವಲ್ಪ ಹಾಕಿದ್ದೀವಿ ಯಾವ ಥರ ಬಂದಿದೆ ಅಂತ. ಈಗ ತೋರಿಸ್ತೀವಿ ಯಾವ ಥರ ಹಾಕೋದು ಅಂತ. ಸೊ ದಾರ ಆಲ್ರೆಡಿ ಪೋಣಿಸಿ ಇಟ್ಕೊಂಡಿತ್ತು. ಇದಕ್ಕೆ ನಾವೀಗ ಬೀಟ್ ಹಾಕೋತಾ ಇದ್ದೀವಿ. ಸೊ ಬೀಟ್ ಹಾಕಿ ಇದನ್ನು ನಾವು ಸಮ ಮಾಡ್ಕೋತೀವಿ. ಸೊ ಇದು ನೋಡಿ, ಇದು ಇಷ್ಟು ದಾರ ಇದೆ ಅಂದರೆ ನಾವು ಆ ಕಡೆ ಈ ಕಡೆ ಸಮ ಮಾಡಿ ಇಟ್ಕೊಂಡಿದ್ದೀವಿ. ಬನ್ನಿ, ಇದು ಯಾವ ಥರ ಹಾಕೋದು ಅಂತ ತೋರಿಸ್ತೀವಿ. ಸೊ ಈ ಥರ ಹಾಕೋತಾ ಇದ್ದೀವಿ. ನೀವು ಇದನ್ನು ನೀವು ಅಳತೆ ಬೇಕಾದ್ರೂ ಮಾಡಿ ಹಾಕ್ಕೋಬೋದು, ಇಲ್ಲ ಅಂದರೆ ನಿಮ್ಮ ಹೆಬ್ಬೆಟ್ಟು ಇಡೋ ಅಷ್ಟು ಸ್ಪೇಸ್ನ ಬಿಟ್ಟು ನೆಕ್ಸ್ಟ್ ಹಾಕೋಬೋದು. ಈಸಿನೇ ಇದೆ, ಏನು ಕಷ್ಟ ಏನಿಲ್ಲ. ಸೊ ನಾವು ಈ ಥರ ಹಾಕಿ ಅದು ಫಸ್ಟ್ನೇದು ಹಾಕಿದ್ದೀವಲ್ವ, ಅದು ಎಷ್ಟು ಸಮ ಇದೆ ಅಂತ ನೋಡಿ ನಾವೀಗ ಅದನ್ನು ಕಟ್ ಮಾಡ್ಕೋತೀವಿ. ಕಟ್ ಮಾಡೋಕ್ಕಿಂತ ಮುಂಚೆ ನಾವು ಫಸ್ಟ್ not ಹಾಕೋಬೇಕು.
ಈ ಎಮ್ಮಿಂಗ್ ಸೂಜಿನ ತಗೊಂಡು ಹಿಂದೆ ದಾರ ಪೋಣಿಸಿರ್ತೀವಲ್ವ, ಅಲ್ಲಿ ಹಿಂದೆಯಿಂದ ಚುಚ್ಚಬೇಕು. ಚುಚ್ಚಿದ್ಮೇಲೆ ಲಾಸ್ಟಲ್ಲಿ ಸ್ವಲ್ಪ ಅಷ್ಟೇ ಥ್ರೆಡ್ನ ಹೋಲ್ಡ್ ಮಾಡಿ ಒಂದು ರೌಂಡ್ ತಗೊಳ್ಳಿ. ರೌಂಡ್ ತಗೊಂಡು not hockey secure ಮಾಡಿ. ಒಂದ್ಸಲ not hockey secure ಮಾಡಿದ್ಮೇಲೆ ಅದೇ ಥರ 3 ಸಲ ಸುತ್ತಿ ಸುತ್ತಿ ಗಂಟು ಹಾಕಬೇಕು. ಮಿನಿಮಮ್ 3 ರೌಂಡ್ ಹಾಕಬೇಕು. ಅದಾದಮೇಲೆ ಎಕ್ಸ್ಟ್ರಾ ಬೇಕು ಅಂದ್ರೂ ನೀವು ಹಾಕೊಬೋದು. ಇಷ್ಟಾದಮೇಲೆ ನೀವು ಇದನ್ನು ಎಕ್ಸಿಟ್ ಮಾಡಲಿಕ್ಕೆ ಒಳಗಡೆಯಿಂದ ತಗೊಬೇಕು. ಒಳಗಡೆಯಿಂದ ತಗೊಂಡು ಲಾಕ್ನ ಸೆಕ್ಯೂರ್ ಮಾಡಬೇಕು. ಸೆಕ್ಯೂರ್ ಆದಮೇಲೆ ಎಕ್ಸ್ಟ್ರಾನ ಟ್ರಿಮ್ಮರ್ ತಗೊಂಡು ಟ್ರಿಮ್ ಮಾಡಿಬಿಡಿ, ಸಮ ಸಮ ಇರೋ ಥರ ನೋಡಿಕೊಂಡು.
ಸೊ ನಾವು ಸ್ಟಾರ್ಟಿಂಗ್ ಹೇಳ್ದಂಗೆ ಸೊ ನಾವು ಒಂದು ಸ್ಯಾರಿಗೆ ಎರಡು ಥರ ಕಲರ್ ಹಾಕ್ತಾಯಿದ್ದೀವಿ. ಇಲ್ಲಿ ನೋಡ್ತಾ ಇದ್ದೀರಾ, ಒಂಥರ ಬ್ಲೂಯಿಶ್ ಮತ್ತು ಪಿಂಕು ಹಾಕ್ತಾ ಇರೋದು.
ನೀವು ನೋಡಿದ್ರಿ ಎಷ್ಟು ಈಸಿಯಾಗಿ ನಾವು ಕುಚ್ಚನ್ನ ಹಾಕಿದ್ವಿ ಅಂತ. ನೀವು ಹೊರಗಡೆ ಕೊಟ್ಟರೆ ಆಲ್ಮೋಸ್ಟ್ 450 to 500 ತೊಗೋತಾರೆ. ಅದರ ಬದಲು ನೀವು ಮನೇಲಿ ಹಾಕೋಕ್ಕೆ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆಗಿದೆ please like, share and comment ಮಾಡಿ. ಅದೇ ರೀತಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮಾತ್ರ ಮರೆಯೋಕ್ಕೆ ಹೋಗಬೇಡಿ. ನಿಮ್ಮ ಸಪೋರ್ಟ್ ನಮಗೆ ಹೀಗೆ ಇರಲಿ. Thank you so much.